ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ಈ ಥರ ರಬ್ಬರ್ ಬ್ಯಾಂಡ್ ಮಾಡೋದು ತೋರಿಸಿಕೊಡ್ತೇನೆ. ನಮ್ಮ ಡ್ರೆಸ್ಸಿಗೆ, ಸೀರೆಗೆ ಮ್ಯಾಚಿಂಗ್ ಹೊಲ್ಕೋಬೋದು. ನೋಡಿ, ನಾನು ಇದೊಂದು ಸಿಲ್ಕ್ ಬಟ್ಟೆ ತೊಗೊಂಡಿದ್ದೀನಿ. ಉದ್ದ ಬಂದುಬಿಟ್ಟು ಇಪ್ಪತ್ತೆರಡು ಇಂಚಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ತೊಗೋಬೋದು, ಹದಿನೆಂಟು ಇಂಚು, ಇಪ್ಪತ್ತು ಇಂಚು. ಇದರ ಅಗಲ ಎರಡು ಇಂಚಿದೆ. ಹಾಗೆ ಈ ಥರ ನೋಡಿ ರಬ್ಬರ್ ಬ್ಯಾಂಡ್ ಮಾಡಲಿಕ್ಕೆ ಸಿಗುತ್ತೆ ಇಲಾಸ್ಟಿಕ್ಕು, ಇದು ತೊಗೊಂಡಿದ್ದೀನಿ. ಇದೊಂದು ಆರು ಇಂಚು ತೊಗೊಳ್ಳೋಣ. ಆರು ಇಂಚು ಕಟ್ ಮಾಡಿ ಇಟ್ಕೋತೀನಿ. ಈಗ ಮೊದಲಿಗೆ ಇದನ್ನು ಹೀಗೆ ಮಡಚ್ಕೊಂಡು ಸ್ಟಿಚ್ ಹಾಕ್ಕೊಂಡು ಬರೋಣ. ಇಲ್ಲಿಂದ ಕಾಲಿಂಚಿ ಹೀಗೆ ಒಂದು ಹೊಲಿಗೆ ಹಾಕೊ ಬರೋಣ. ಗಟ್ಟಿಯಾಗಲಿ ಅಂತ ಮತ್ತೊಂದು ಸ್ಟಿಚ್ ಹಾಕ್ಕೊಬಿಡೋಣ. ಈಗ ಇದು ಪಿನ್ ತಗೊಂಡು ಉಲ್ಟಾ ಮಾಡೋಣ. ನೋಡಿ, ಸೀದಾ ಹೊಡಿತಾಯಿತ್ತು ಇದು. ಈಗ ಇದರೊಳಗೆ ಇಲಾಸ್ಟಿಕ್ಸ್ ತೋರಿಸೋಣ. ಪಿನ್ನಿಗೆ ಇಲಾಸ್ಟಿಕ್ ಹಚ್ಕೊಂಡು ನೋಡಿ, ಈ ಪಿನ್ ಹೀಗೆ ಇಟ್ಕೊಳ್ಳೋಣ. ಈಗ ಇದಕ್ಕೆ ಅಲಂಕಾರಕ್ಕೆ ಈ ಥರ ನೋಡಿ, ಈ ಥರ ಮುತ್ತಿದೆ ನನ್ನ ಹತ್ರ, ಇದರ ಹಾಕೋಣ.
ಹಾಗೆ ಇನ್ನೊಂದು ಮುತ್ತಿಲ್ಲದೇನೂ ಮಾಡ್ಬೋದು. ಇಲಾಸ್ಟಿಕ್ನ ಎರಡು ತುದಿ ತಗೊಂಡು ಇಲಾಸ್ಟಿಕ್ನ ಎರಡು ತುದಿ ತಗೊಂಡು ಹೀಗೆ ಗಂಟು ಹಾಕೋಣ. ಗಟ್ಟಿಯಾಗಿ ಎರಡು ಸುತ್ತು ಗಂಟು ಹಾಕ್ಬಿಡೋಣ. ಈಗ ಈ ಮುತ್ತು ಈ ಕಡೆ ಒಂದು ಆ ಕಡೆ ಒಂದು ಇಡೋಣ. ನೋಡಿ, ಈ ತುದಿಯ ಒಳ ಹೊಗ್ಸೋಣ, ಒಂದರೊಳಗೊಂದು. ಒಳಗೆ ತೋರಿಸಿ ಒಂದು ಕಡೆ ಸ್ವಲ್ಪ ಮಡಚಿ ಹಿಡ್ಕೋಬೇಕು. ಒಳಗೆ ತೋರಿಸಿ ಸ್ಟಿಚ್ ಹಾಕೋಣ, ಎರಡು ಸೇರಿಸಿ. ನೋಡಿ, ಎಷ್ಟು ಚಂದದ ರಬ್ಬರ್ ಬ್ಯಾಂಡ್ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.